Hunsur ತಾಲೂಕಿನ ಹಿರೇಕ್ಯಾತನಹಳ್ಳಿ ಗ್ರಾಮದ ಪ್ರಗತಿಪರ ರೈತ ವಿಜಯ್ ಅವರ ಜಮೀನಿನಲ್ಲಿ ಉಪಯೋಗಕ್ಕೆ ಬಾರದ ಕಟ್ಟಿಗೆಯಿಂದ ಗೊಬ್ಬರ ಮಾಡಿಕೊಳ್ಳುವ ವಿಧಾನದ ಬಗ್ಗೆ ತರಬೇತಿ ನೀಡಲಾಯಿತು. ಕೃಷಿ ವಿಜ್ಞಾನಿ ಯಶಸ್ವಿನಿ ರೈತರಿಗೆ ಮಾರ್ಗದರ್ಶನ ನೀಡಿ ಮಾತನಾಡಿ, ಭೂಮಿಯಲ್ಲಿ ಸಾವಯವ ಇಂಗಾಲ ಹೆಚ್ಚಿಸಿಕೊಳ್ಳಲು ರೈತರು ಬೂದಿ ಹಾಕಿ ಭೂಮಿ ಫಲವತ್ತು ಹೆಚ್ಚಿಸಿಕೊಳ್ಬೇಕು. ಕರ್ನಾಟಕದಲ್ಲಿ ಭೂಮಿಯ ಸಾವಯವ ಇಂಗಾಲ ಪ್ರಸ್ತುತ 0.1 ಇದ್ದು, ಭೂಮಿಯಲ್ಲಿ ಇರಬೇಕಾದ ಸರಾಸರಿ ಇಂಗಾಲ 7ರಿಂದ 8 ಇರಬೇಕಾಗಿತ್ತು. ಆದರೆ ಪ್ರಸ್ತುತ 0.1 ಇಂಗಾಲವಿದ್ದು ರೈತರ ಬೆಳೆಗಳಿಗೆ ಇಂಗಾಲ ಸಾಲದೆ ಬೆಳೆಗಳು ಕುಂಠಿತಗೊಳ್ತಿವೆ. ಆದ್ದರಿಂದ ರೈತರು ಇಂಗಾಲವನ್ನು ಹೆಚ್ಚಿಸಿಕೊಳ್ಳಲು ಇದು ಉಪಯೋಗಕಾರಿ. ಆರ್ಗ್ಯಾನಿಕ್ ಭೂಮಿಯಲ್ಲಿದ್ದರೆ ಬೆಳೆ ಬೆಳೆಯಲು ಸಾಧ್ಯ. ಆರ್ಗ್ಯಾನಿಕ್ ಹೆಚ್ಚಿಸಿಕೊಳ್ಳಲು ಈ ರೀತಿಯ ಬದಲಾವಣೆ ಮಾಡಿಕೊಳ್ಬೇಕಾಗತ್ತೆ. ಈ ರೀತಿ ಗೊಬ್ಬರ ತಯಾರಿ ಮಾಡಿಕೊಳ್ಳೋದ್ರಿಂದ ಅಂತರ್ಜಲ ಹೆಚ್ಚಿಸಿಕೊಳ್ಳುವುದರ ಜೊತೆಗೆ ಭೂಮಿಯ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು. ಕಟ್ಟಿಗೆ ಗೊಬ್ಬರ ಹಾಕಿದಾಗ ಭೂಮಿಯ ಮಣ್ಣು ಮೃದುವಾಗಿ ಸ್ಥಾಪಿಸಲು ಉತ್ತೇಜನಕಾರಿಯಾಗ್ತದೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಔಟ್ರೀಚ್ ಸಂಸ್ಥೆಯ ಸಂಘಟಕ ರಂಗಸ್ವಾಮಿ ಹಾಗೂ ಹಲವಾರು ರೈತರು ಹಾಜರಿದ್ದರು.
ಇಂಗಾಲ ಆಲ್ರೆಡಿ ಭೂಮಿಲಿ ಇರ್ತವೆ ನಮ್ಮ ಭೂಮಿಗಳಲ್ಲಿ. ಈಗ ನೀವೇನ್ ಮಾಡಿದೀರಾ, ಗೊಬ್ಬರ ಹಾಕಿ ಹಾಕಿ ಭೂಮಿಲೆಲ್ಲ ತೆಗೆದ್ಬಿಟ್ಟಿದ್ದೀರಾ, ಅಂದ್ರೆ ಇಲ್ಲವೇ ಇಲ್ಲ ಭೂಮಿಲಿ. ಗೊಬ್ಬರ ಹಾಕೋದ್ರಿಂದ ಭೂಮಿ ಒಳಗಡೆ ಇರೋ ಸಾವಯವ ಇಂಗಾಲ ಕಂಪ್ಲೀಟ್ ಕಡಿಮೆ ಆಗ್ತಾ ಹೋಗ್ತಿದೆ. ನಮ್ ಕರ್ನಾಟಕದಲ್ಲಿ 0.1 ಇರೋದು, ಅದಿರ್ಬೇಕಾದ್ರೆ ನಮ್ಗೆ 0.7 ಇಂದ 0.8 ತನಕ 0.1 ಇರೋದು.
ಹ್ಮ್
ಇವಾಗ ಅದನ್ನ ಜಾಸ್ತಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ಪಾಯಿಂಟ್.
ಹ್ಮ್
ಎರಡನೇ ಪಾಯಿಂಟು, ನಮ್ ಭೂಮಿಗೆ ಸಾವಯವ ಇಂಗಾಲ ಯಾಕೆ ಬೇಕು? ಆಯ್ತಾ, ನಮ್ ಭೂಮಿಗೆ ಸಾವಯವ ಇಂಗಾಲ ಯಾಕೆ ಬೇಕಂದ್ರೆ, ಇವಾಗ ಒಂದ್ ಗಿಡಕ್ಕೆ ಯೂರಿಯಾ ಹರಿಸ್ತಿದ್ದೀರಾ, ಯೂರಿಯಾ ಫಾರ್ಮ್ ಅಲ್ಲಿ ನೀವು ತರ್ತಿರಲ್ಲ ಯೂರಿಯಾ, ಯೂರಿಯಾ ಬಂದು ನೈಟ್ರೋಜನ್, ಫಾಸ್ಫರಸ್ P form ಅಲ್ಲಿ ಇರುತ್ತೆ, ಪೊಟ್ಯಾಷಿಯಮ್ ಕೆ ಫಾರ್ಮ್ ಅಲ್ಲಿ ಇರುತ್ತೆ.
ಹಾಂ.
ಸೊ ಅದು ಭೂಮಿಗೆ ನೀವು ಡೈರೆಕ್ಟಾಗಿ ಯೂರಿಯಾ ಹಾಕಿದ್ರೆ ನೈಟ್ರೋಜನ್ ತಗೊಳ್ಳಲ್ಲ, ಅದನ್ನ ಎನ್ ಅನ್ನೋ ಒಂದು ಅಂಶಕ್ಕೆ ಟರ್ನ್ ಮಾಡಬೇಕು, ಅಂದ್ರೆ ಬದಲಾವಣೆ ಮಾಡಬೇಕು. ಬದಲಾವಣೆ ಯಾವ್ದು ಮಾಡುತ್ತೆ? ಭೂಮಿಲಿರೋ ಯಾವ ಅಂಶನೂ ಮಾಡಲ್ಲ, ಆರ್ಗ್ಯಾನಿಕ್ ಕಾರ್ಬನ್ನೇ ಬದಲಾವಣೆ ಮಾಡ್ಕೊಳ್ಳೋದು. ಆಯ್ತಾ? ಅದೇ ಫಾಸ್ಫರಸ್ ಆಗಿರ್ಬೋದು, ಪೊಟ್ಯಾಷಿಯಂ, ನೈಟ್ರೋಜನ್ ಆಗಿರ್ಬೋದು, ಮೂರು ಬದಲಾವಣೆ ಮಾಡಿಕೊಟ್ಟಾಗ್ಲೇ ಗಿಡ ಹೇಳ್ಕೊಳ್ಳೋದು. ಇವಾಗ ನೀವು ಹೇಳ್ತೀರಾ ಯೂರಿಯಾ ಇರುತ್ತೆ ಭೂಮಿ, ಯೂರಿಯಾ ತಗೊಂಡಿಲ್ಲ ಹಂಗೆ ಇದಾವೆ, ಏನಕ್ಕೆ ಹಂಗೆ ಇರ್ತವೆ? ನೀರ್ ಹಿಂಗ್ಕೊಳಕ್ಕೆ ಎಕ್ಸಾಂಪಲ್, ಆರ್ಗ್ಯಾನಿಕ್ ಕಾರ್ಬನ್ ಭೂಮಿ ಒಳಗಡೆ ಇಲ್ಲ, ನೀರ್ ಹಾಕಿರ್ತಾರೆ, ನೀರಲ್ಲಿ ಅಲ್ಲಲ್ಲ ಒಂಥರ ನೀವು ಅಂತೀರಾ ಹಂಗೆ ನಿಂತ್ಕೊಬಿಟ್ಟೈತೆ ನೀರು, ನೀರ್ ಹೀರ್ಕೊಂಡಿಲ್ಲ. ಏನಕ್ಕೆ ಹೀರ್ಕೊಂಡಿಲ್ಲ? ಇದಿರಲ್ಲ ಭೂಮಿಲಿ. ಇದಿದ್ರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂತ ಒಂದು ನೇಮ್ ಇದೆ, ಅಂದ್ರೆ ನೀರ್ ಹೀರ್ಕೊಳ್ಳೋ ಅಂಶ ಇದು ಜಾಸ್ತಿ ಮಾಡುತ್ತೆ ಭೂಮಿಲಿ. ಅದಿದ್ರೆ ಮಾತ್ರ ನೀರ್ ಹೀರ್ಕೊಳ್ಳೋದು. ಇವಾಗ ನೀವು ಒಂದ್ ವರ್ಷ ಇಲ್ಲಿ ಹಾಕಿ ನೋಡ್ರಿ, ಹಾಕಾದ್ಮೇಲೆ ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಈ ಭೂಮಿಗೂ ಆ ಭೂಮಿಗೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಉಳ್ತಿರಲ್ಲ, ಉಳ್ಬೇಕಾದ್ರೆ ಭೂಮಿಲಿ ಏನಾಗುತ್ತೆ, ಆ ಸಾಯಿಲು ಫುಲ್ ಇದೇನು ಕಲರ್ ಇದೆಯಲ್ಲ ಕಪ್ಪು ಕಲರ್ ಬದಲಾವಣೆ ಆಗುತ್ತೆ. ಇದಕ್ಕೂ ಅದಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ಈಲ್ಡ್ ಜಾಸ್ತಿ ಬರುತ್ತೆ, ನೀರ್ ಇಟ್ಕೊಳ್ಳೋ ಅಂಶ ಜಾಸ್ತಿ ಆಗುತ್ತೆ. ಮತ್ತೆ
ಗೊಬ್ಬರನೂ ಸಹಿ ತೂಗಿಸಿ ಕೊಡ್ತದೆ ಭೂಮಿಗೆ, ಗಿಡಕ್ಕೆ ಕೊಡ್ತದೆ.
ಅದೇ ಭೂಮಿಗೆ ಬದಲಾವಣೆ ಮಾಡ್ಕೊಡೋದೇ ಇದು ಫಸ್ಟ್ ಪಾಯಿಂಟು, ಆಯ್ತಾ?
ಮಾಡಿ ಕೊಡ್ತದೆ.
ಈಲ್ಡು ಜಾಸ್ತಿ ಆಗುತ್ತೆ. ಭೂಮಿ ನಿಮ್ಗೆ ಏನೇನು ಬೇಕು ಪ್ರತಿಯೊಂದು ಅಂಶನೂ ಇದರಿಂದನೇ ಬರೋದು ನಿಮಗೆ.
ಉತ್ಪತ್ತಿ.
ಆರ್ಗ್ಯಾನಿಕ್ ಮ್ಯಾಟ್ರ್ ಅಂತ ಗೊತ್ತಾ? ಅಂದರೆ ಭೂಮಿ ಒಳಗಡೆ ಆಲ್ರೆಡಿ ಒಂದೊಂದು ಕಡೆ ಕಪ್ ಕಪ್ ಮಣ್ಣು ಇರ್ತವೆ. ಹೆಂಗಿರ್ತವೆ? ಗೊಬ್ಬರಗಳು ಹಾಕಿ ಹಾಕಿ ಆ ಕಪ್ಪು ಮಣ್ಣಾಗ ಬದಲಾವಣೆ ಆಗಿರುತ್ತೆ. ಸೊ ನೀವು ಇಲ್ಲಿ ಇಷ್ಟಾಗ್ಲಕ್ ಹೆಂಗೆ ಹಾಕೊಂತೀರಲ್ಲ, ಅಷ್ಟು ಭೂಮಿ ಕಪ್ಪಾಗಿ ಬದಲಾವಣೆ ಆಗುತ್ತೆ. ಕಪ್ಪು ಮಣ್ಣಿಗೂ ಅಂದ್ರೆ ನೀವು ಅನ್ಕೋಬೋದು ಕಪ್ಪು ಮಣ್ಣು ಅಂದ್ರೆ ಏನು ಅಂತ. ಈಗ ನೀವು ಫಾರೆಸ್ಟ್ಗಳಿಗೆ ಏನೋ ಕಾಡುಗಳಿಗೆ ಹೋಗಿ ಬರೀ ಬರೀ ಕಾಲಲ್ಲಿ ನಡೀರಿ, ಸಾಫ್ಟ್ ತುಂಬ ಒಂಥರ ಮೆತ್ತ ಮೆತ್ತಗಿರುತ್ತೆ. ಇಲ್ಲಿ ನಡ್ರಿ ಯಾಕೆ ಕಲ್ ಕಲ್ಲಂಗಿರುತ್ತೆ? ಇಲ್ಲಿ ನಾವು ಗೊಬ್ಬರ ಹಾಕಿ ಹಾಕಿ ಫುಲ್ ಗಟ್ಟಿಯಾಗ್ಬಿಟ್ಟಿದೆ ನಮ್ಮ. ಅಂದ್ರೆ ಗಟ್ಟಿ ಎಷ್ಟಾಗಿದೆ ಅಂತಂದ್ರೆ ಕಾಲಿಟ್ರೆ ಚುಚ್ಚೋಷ್ಟು ಗಟ್ಟಿಯಾಗಿದೆ. ಅಲ್ಲಿ ಹೋಗಿ ನೋಡಿ, ಅಲ್ಲಿ ಮೇಲಿಂದೆಲ್ಲ ಕಸ ಬಿದ್ದು ಬಿದ್ದು ಅಲ್ಲೇ ಬಿದ್ದು ಅಲ್ಲೇ ಕೊಳ್ತು ಭೂಮಿ ಎಲ್ಲ ಸಾಫ್ಟ್ ಅಂದ್ರೆ ಮೆತ್ತಗಾಗಿರುತ್ತೆ, ಆ ಥರ ನಿಮ್ಮ ಭೂಮಿಗಳನ್ನ ಮಾಡ್ಕೊಳ್ಳಿ.
ಮಿದುವಾಗಿರ್ತದೆ.
ನಿಮ್ಮ ಭೂಮಿ ಮಾಡಿದ ಪ್ರಯೋಜನ ಏನು? ಮುಂದೆ ಇದು ಗ್ರೌಂಡ್ ವಾಟರ್ ಅಂತರ್ಜಲ ಜಾಸ್ತಿ ಆಗುತ್ತೆ.
ಅಂತರ್ಜಲ.
ಇದರಿಂದ ಅಂತರ್ಜಲ ತುಂಬಾ ಜಾಸ್ತಿ ಆಗುತ್ತೆ. ಈಗ ನಿಮ್ಗೇನು ನೀರ್ ಹಾಕಿರ್ತಾರೆ, ಪೂರ್ತಿ ಎವಾಪರೇಷನ್ ಅಂದ್ರೆ ಸೂರ್ಯ ಎಳ್ಕೊಂಡ್ಬಿಡುತ್ತೆ, ನೀರಿರಲ್ಲ. ಆದ್ರೆ ಭೂಮಿ ಒಳಗಡೆ ನೀರ್ ಜಾಸ್ತಿ ಆಗ್ಬೇಕಂದ್ರೆ ಇದು ಒಂದು ಅಂಶ ತುಂಬಾ.
ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.